ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು ನೂತನ ಸಂವತ್ಸರ ಅನ್ನುವಂತಹದ್ದು ಆರಂಭವಾಗ್ತಾ ಇದೆ. ಈ ಒಂದು ಹೊಸ ಯುಗ ಆರಂಭವಾಗುವಂತಹ ದಿನವನ್ನ, ಮೊದಲನೆಯ ದಿನವನ್ನ ಯುಗಾದಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಹಾಗಾಗಿ ಈ ಯುಗಾದಿಯ ವರ್ಷ ಭವಿಷ್ಯ ಅನ್ನುವಂತಹದ್ದು ದ್ವಾದಶ ರಾಶಿಗಳ ಮೇಲೆ ಹೇಗಿದೆ, ಯಾವ ಒಂದು ನೂತನ ಸಂವತ್ಸರ ಆರಂಭವಾಗ್ತಾ ಇದೆ, ಅದರ ಒಂದು ಪ್ರಭಾವ ಅನ್ನುವಂತಹದ್ದು ಯಾವ ಯಾವ ರೀತಿಯಾಗಿರುವಂಥದ್ದು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಈಗ ಆಲ್ರೆಡಿ ನಾವು ಶೋಭಕೃತನಾಮ ಸಂವತ್ಸರವನ್ನ ನೋಡ್ತಾ ಬಂದ್ವಿ, ಅದನ್ನ ಅನುಭವಿಸ್ತೀವಿ ಕೂಡ. ಈಗ ನೆಕ್ಸ್ಟು ಕ್ರೋಧಿನಾಮ ಸಂವತ್ಸರ ಆರಂಭವಾಗ್ತಾ ಇದೆ. ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಈ 12 ರಾಶಿಯವ್ರಿಗೂ ಕೂಡ ಅವರ ಆದಾಯ, ವ್ಯಯ, ರಾಜ್ಯಪೂಜೆ, ಅವಮಾನಗಳು ಅನ್ನುವಂಥದ್ದು ಹೇಗಿದೆ, ಈ ರೀತಿಯಾಗಿ ತಿಳ್ಕೊಳ್ತಾ ಆಯಾ ರಾಶಿಗಳ ಅನುಗುಣವಾಗಿ ಹೇಗಿದೆ ಅನ್ನೋದನ್ನ ಕೂಡ ನೋಡ್ಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ನಾವು ಇವತ್ತಿನ ವಿಡಿಯೋದಲ್ಲಿ ನಾವು ಧನುಸ್ಸು ರಾಶಿಯವರಿಗೆ ಈ ಕ್ರೋಧಿನಾಮ ಸಂವತ್ಸರದ ಯುಗಾದಿಯ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅಂತ ತಿಳ್ಕೊಳ್ಬೇಕಾಗತ್ತೆ. ಈ 2024 ಹಾಗೂ 25ನೇ ಸಾಲಿನಲ್ಲಿ ಬರುವಂತಹ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಧನುಸ್ಸು ರಾಶಿಯವರಿಗೆ ಈ ವರ್ಷ ಅವರ ಆದಾಯ, ವ್ಯಯ, ರಾಜ್ಯಪೂಜೆ, ಅವಮಾನಗಳು ಅನ್ನುವಂಥದ್ದು ಹೇಗಿದೆ, ಅದು ಹೇಗಿದ್ರು ಹಾಗೆ ಅನುಭವಿಸ್ಬೇಕಾ ಅಥವಾ ಅದನ್ನ ನಾವು ಏನಾದರೂ ಒಂದು ಮಂತ್ರದಿಂದ ಆಗಿರಬಹುದು, ಸಂಕಲ್ಪದಿಂದ, ದಾನಗಳಿಂದ, ಸೇವೆಗಳನ್ನು ಮಾಡಿ ನಾವು ಅದನ್ನ ಬದಲಾಯಿಸ್ಕೊಳ್ಬಹುದಾ ಅನ್ನೋದಾದ್ರೆ ಬದಲಾಯಿಸ್ಬಹುದು. ಆದರೆ ಅದನ್ನು ಹೇಗೆ, ಯಾವ ರೀತಿಯಾದಂತಹ ಮಾರ್ಗದಲ್ಲಿ ನಾವು ಅದನ್ನ ಬದಲಾಯಿಸ್ಕೊಳ್ಬಹುದು ಅನ್ನೋದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗ್ತೇವೆ. ಏನೋ ಧನುಸ್ಸು ರಾಶಿಯವರಿಗೆ ಈ ವರ್ಷ ಮುಖ್ಯವಾದಂತಹ 4 ಗ್ರಹಗಳ ಸಂಚಾರದ ಬಗ್ಗೆ ನಾವು ನೋಡ್ಬೇಕಾಗತ್ತೆ. ರಾಹು, ಕೇತು, ಶನಿ, ಗುರು ಈ ಒಂದು ಗ್ರಹಗಳ ಒಂದು ಸಂಚಾರವನ್ನು ನೋಡ್ಬೇಕಾಗತ್ತೆ. ಇಡೀ ವರ್ಷ ನಿಮ್ಗೆ ಧನುಸ್ಸು ರಾಶಿಯವರಿಗೆ, ಎಲ್ಲ ರಾಶಿಯವ್ರಿಗೂ ಕೂಡ ಮೀನ ರಾಶಿಯಲ್ಲಿ ರಾಹು ಇದ್ದು, ಏನು ಈ ಒಂದು ಕನ್ಯಾ ರಾಶಿಯಲ್ಲಿ ಕೇತು ಇರುವಂತಹದ್ದು, ಈ ರೀತಿಯಾಗಿರುವಂತಹದ್ದು ಈ ಒಂದು ಗ್ರಹ ಸಂಚಾರ ಅನ್ನುವಂಥದ್ದು. ಇನ್ನು ಈಗ ಗುರು ನೋಡೋದಾದ್ರೆ ಪ್ರಸ್ತುತವಾಗಿ ಮೇಷರಾಶಿಯಲ್ಲಿದ್ದು, ನೆಕ್ಸ್ಟ್ ಬರುವಂತಹ ತಿಂಗಳು ಮೇನಲ್ಲಿ 2024ರಲ್ಲಿ 2ನೇ ತಾರೀಕು ವೃಷಭ ರಾಶಿಗೆ ಹೋಗ್ತಾ ಇರುವಂಥದ್ದು. ಅದೇ ಈ ವರ್ಷದಲ್ಲೇ ಈ ಒಂದು ಶನಿಯು ಕೂಡ 2025ರಂದು ಮಾರ್ಚ್ 25ಕ್ಕೆ ಮತ್ತೆ ಅವರು ತನ್ನ ಇನ್ನೊಂದು ಗ್ರಹ, ಸ್ವಂತ ಗ್ರಹವಾದಂತಹ ಕುಂಭ ರಾಶಿಗೆ ಹೋಗ್ತಾ ಇರುವಂಥದ್ದು. ಈ ರೀತಿಯಾಗಿ ಸಂಚಾರಗಳು ಇರುವಂತಹದ್ದು ಈ 4 ಗ್ರಹಗಳು. ಹಾಗಾಗಿ ಈ ರೀತಿಯಾಗಿರೋದ್ರಿಂದಾಗಿ ಹೇಗಿದೆ ಈ ಒಂದು ಒಂದು ಧನುಸ್ಸು ರಾಶಿಯವರಿಗೆ ಅಂತ ನೋಡಿದಾಗ, ಧನುಸ್ಸು ರಾಶಿಯವರ ಆದಾಯ ವ್ಯಯ ಅನ್ನುವಂಥದ್ದು ನೋಡಿದಾಗ ಆದಾಯ ಬಂದು 11 ಇದೆ, ವ್ಯಯ ಬಂದು 5 ಇದೆ.
ಬ್ಯಾಲೆನ್ಸ್ಡ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಆದಾಯವೇ ಅಧಿಕವಾಗಿರುವಂಥದ್ದಾಗಿದೆ. ಈ ವರ್ಷ ಆದಾಯ ಯಾವ ರೂಪದಲ್ಲಿ ಬರ್ತದೆ ಅಂತ ನೋಡ್ಬೇಕಾಗತ್ತೆ. ನಿಮ್ಗೆ ಆದಾಯ ಅನ್ನುವಂಥದ್ದು ಹೆಚ್ಚಾಗೇ ಇದೆ, ವ್ಯಯ ಅನ್ನುವಂಥದ್ದು ಕಡಿಮೆನೇ ಇದೆ, ಸಾಧಾರಣವಾಗಿದೆ, ಬ್ಯಾಲೆನ್ಸ್ಡ್ ಆಗಿರೋದ್ರಿಂದಾಗಿ ಯಾವ ಯಾವ ರೀತಿಯಾದಂತಹ ಮೂಲಕವಾದಂತಹ ಆದಾಯಗಳು ಬರ್ತದೆ ಹಾಗೂ ಯಾವುದರಲ್ಲಿ ನೀವು ಜಾಗ್ರತೆಯನ್ನು ವಹಿಸಬೇಕು ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಯಾವ ರೂಪದಲ್ಲಿ ನಿಮ್ಗೆ ಆದಾಯ ಹೆಚ್ಚು ಬರ್ತದೆ ಅಂದ್ರೆ ಭೂಮಿಯಿಂದ, ವಿದೇಶಕ್ಕೆ ಹೋಗುವಂತಹದ್ರಿಂದ, ವಿದೇಶದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗುವಂಥದ್ರಿಂದ, ಅಥವಾ ಸಾಫ್ಟ್ವೇರ್ ರಿಲೇಟೆಡ್ ಆದಂತಹ ಜಾಬ್ಗಳಿಂದ, ಈ ಒಂದು ಡೆವಲಪರ್ಸ್ಗಳಾಗಿರ್ಬಹುದು, ಆನ್ಲೈನ್ ಬಿಸ್ನೆಸ್ ಮಾಡೋದು, ಈ ಏನಾದರೂ ಒಂದು ಈ ಸಾಫ್ಟ್ವೇರ್ ಜಾಬ್ಗಿಂತ ನಿಮಗೆ ಆನ್ಲೈನ್ ಬಿಸ್ನೆಸ್, ನಿಮ್ಮದೇ ಆದಂತಹ ಒಂದು ಸ್ವಂತದ ಏನಾದರೂ ಒಂದು ಆನ್ಲೈನ್ ಬಿಸ್ನೆಸ್ ಇಟ್ಕೊಂಡು ಅದರಲ್ಲಿ ಮಾರಾಟ ಮಾಡುವಂಥ ಈ ರೀತಿಯಾದಂಥದ್ರಿಂದ ನಿಮಗೆ ಲಾಭ ಅನ್ನುವಂಥದ್ದು ಹೆಚ್ಚಿನದಾಗಿರ್ತದೆ. ಧನುಸ್ಸು ರಾಶಿಯವರಿಗೆ ಈ ಒಂದು ವಿಚಾರದಲ್ಲಿ ಹೆಚ್ಚಿನ ಆದಾಯವನ್ನು ನೋಡ್ತಾ ಹೋಗ್ತೀರಿ ಧನುಸ್ಸು ರಾಶಿಯವರು. ಇನ್ನು ರಾಜ್ಯಪೂಜೆ ಅವಮಾನಗಳು ಹೇಗಿದೆ ಧನುಸ್ಸು ರಾಶಿಯವರಿಗೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇಲ್ಲಿ ರಾಜ್ಯಪೂಜೆ ಹೇಳಿದೆ, ಅವಮಾನ ಇದಿದೆ. ಅಂದ್ರೆ ಇಲ್ಲಿ ರಾಜ್ಯಪೂಜೆ ಅಂದ್ರೆ ನಿಮ್ಮನ್ನ ಮೆಚ್ಚಿಕೊಳ್ಳುವಂತಹವರು, ನಿಮ್ಮನ್ನ ಗೌರವ ಮರ್ಯಾದೆಯಿಂದ ಕಾಣುವಂತಹ ಜನರು 7 ಜನ ಇದ್ರೆ, ನಿಮ್ಮನ್ನ ಟೀಕಿಸುವಂತವ್ರು, ನಿಮ್ಮನ್ನ ಅವಮಾನಿಸುವಂತಹ ಜನರು 5% ಅಷ್ಟು ಜನ ಇರ್ತಾರೆ. ಹಾಗಾಗಿ ಇದು ಕೂಡ ನೀವು ಹೆಚ್ಚಿನದಾಗಿ ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ. ಹಾಗಾಗಿ don't worry, ನಿಮ್ಗೆಲ್ಲವೂ ಕೂಡ ಈ ವರ್ಷ ಬೆಸ್ಟ್ ಆಗಿರುವಂಥದ್ದು ಧನುಸ್ಸು ರಾಶಿಯವರಿಗೆ. ಎಷ್ಟು ವರ್ಷ ಸಾಡೆ ಸಾತಿನ ಪ್ರಭಾವ, ಅದರ ನಂತರದಲ್ಲಿ ನಿಮ್ಗಾದಂತಹ ಏರುಪೇರು ಇದೆಲ್ಲ ನೋಡ್ಕೊಳ್ತಾ ಬಂದ್ವಿ. ಈ 2024-25 ಏನಿದೆಯಲ್ಲ ನಿಮಗೆ ಬಹಳ ಅದ್ಭುತವಾದಂತಹ ಚೇಂಜಸ್ ಅನ್ನ ತಂದುಕೊಡುತ್ತೆ ಧನುಸ್ಸು ರಾಶಿಯವ್ರಿಗೆ. ಇನ್ನು ಉಳಿದಂತಹ ಅಂಶಗಳ ಬಗ್ಗೆ ನೋಡುವಂಥದ್ದಾದ್ರೆ ಧನುಸ್ಸು ರಾಶಿಯವರಿಗೆ ಏನಪ್ಪಾ ಅನ್ನೋದನ್ನು ನೋಡೋದಾದ್ರೆ, ಸ್ವಲ್ಪ ನಿಮ್ಗೆ ದಶಮದಲ್ಲಿ ಕೇತು ಇರೋದ್ರಿಂದಾಗಿ, ದಶಮದಲ್ಲಿ ಕೇತು ಇರೋದ್ರಿಂದಾಗಿ ನಿಮ್ಗೆ ಉದ್ಯೋಗದ ವಿಚಾರದಲ್ಲಿ ಆತುರ ನಿರ್ಧಾರಗಳನ್ನ ತೆಗೆದುಕೊಳ್ಬಾರ್ದು. ಉದ್ಯೋಗ ಬದಲಾಯಿಸ್ಬಿಡ್ತೀನಿ ಅಂತ ಹೇಳಿ, ಅಥವಾ ಉದ್ಯೋಗದಲ್ಲಿ ಯಾರೋ ಮೂರನೆಯವರು ಉದ್ಯೋಗವನ್ನ ನಿಮ್ಗೆ ಉದ್ಯೋಗದಿಂದ ತೆಗೆದು ಹಾಕ್ತಾರೆ ಅಂತ ಹೇಳಿ ಯಾರೋ ಹೇಳ್ದ ಮಾತನ್ನ ಕೇಳಿಸ್ಕೊಂಡು ಅಥವಾ ಇನ್ನೇನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಉದ್ಯೋಗದಿಂದ ನೀವು ದೂರ ಬರುವಂಥದ್ದು, ಬೇರೆ ಉದ್ಯೋಗಕ್ಕೆ ಜಾಯ್ನ್ ಆಗ್ತೀನಿ ಅಂತ ಹೇಳಿ ಉದ್ಯೋಗ ಬದಲಾಯಿಸುವಂಥದ್ದು, ಬಿಡುವಂತಹದ್ದು, ಈ ರೀತಿಗೆ ಮಾಡುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ಉದ್ಯೋಗದ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕಾಗತ್ತೆ ಈ ಒಂದು ಧನುಸ್ಸು ರಾಶಿಯಲ್ಲಿರುವಂಥವ್ರು ಈ ಒಂದು ವರ್ಷದಲ್ಲಿ, ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ನೀವು ಮಾಡಬೇಕಾದಂತಹ ಪ್ರಯತ್ನಗಳೆಲ್ಲವೂ ಕೂಡ, ನೀವು ಮಾಡಿದಂತಹ ಏನೇ ಪ್ರಯತ್ನಗಳೆಲ್ಲವೂ ಕೂಡ ಈ ವರ್ಷ ನಿಮಗೆ ಸಫಲವಾಗ್ತದೆ, ಅದು ಫಲವನ್ನ ನೀಡುವಂಥದ್ದಾಗ್ತದೆ. ಹಾಗಾದ್ರೆ ನೀವು ಮಾಡುವಂತಹ ಇನ್ವೆಸ್ಟ್ಮೆಂಟ್ ಕೂಡ, ಬರೀ ನೀವು ಮಾಡಿದಂತಹ ಪ್ರಯತ್ನಗಳು ಅಂತ ಅಂದ್ರೆ ನೀವು ಮಾಡುವಂತಹ ಇನ್ವೆಸ್ಟ್ಮೆಂಟ್ ಯಾವುದ್ರ ಮೇಲಾದ್ರೂ ನೀವು ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂದ್ರೆ ಆ ಇನ್ವೆಸ್ಟ್ಮೆಂಟ್ ಕೂಡ ಸರಿಯಾಗಿರ್ತದೆ. ಯಾಕೆ ಅಂದ್ರೆ ಗ್ರಹ ಸ್ಥಿತಿಗಳು ಅನುಕೂಲತೆ ಅನ್ನೋದು ಬಹಳ ಉತ್ತಮವಾಗಿರೋದ್ರಿಂದಾಗಿ, ಏನು ನಿಮ್ಮ ಒಂದು ಆರನೆಯ ಮನೆಯಲ್ಲಿಯೇ ಗುರು ಪ್ರವೇಶ ಆಗ್ತಾ ಇರೋದ್ರಿಂದಾಗಿ ಗುರು ನಿಮಗೆ ಅದೃಷ್ಟವನ್ನ ತಂದು ಕೊಡ್ತಾನೆ, ಆದಾಯವನ್ನು ಹೆಚ್ಚಿಸ್ತಾನೆ, ಒಳ್ಳೆಯ ಆಲೋಚನೆಗಳನ್ನ, ಒಳ್ಳೆಯ ತಿಳುವಳಿಕೆಯನ್ನ ನೀಡ್ತಾನೆ. ಯಾವ್ದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಯಾವ ರೀತಿಯಾಗಿ ನಿಮ್ಗೆ ಲಾಭ ಬರುತ್ತೆ ಅನ್ನುವಂಥ ರೀತಿಯಾಗಿ ಸರಿಯಾದಂತಹ ರೀತಿಯಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗ್ತದೆ. ಯಾಕೆಂದ್ರೆ ಮೇಯಿಂದ ನಿಮ್ಗೆ 12ನೇ ಸ್ಥಾನದಲ್ಲಿ ಗುರು ನೋಡ್ತಾ ಇರ್ತಾನೆ. ಮೇಯಿಂದ ನಿಮ್ಗೆ ಒಳ್ಳೆಯ ಯೋಗ ಅನ್ನುವಂಥದ್ದು ಬರ್ತದೆ. ವಿದೇಶಕ್ಕೆ ಹೋಗುವಂತಹ ಯೋಗ ಕೂಡ ಇರುವಂತಹದ್ದು ಧನುಸ್ಸು ರಾಶಿಯವರಿಗೆ ಮುಖ್ಯವಾಗಿ. ಏನು ಸರಿಯಾದಂತಹ ಸಮಯದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಅನುಕೂಲವನ್ನ ಕೂಡ ನೀವು ಪಡ್ಕೊಳ್ಳುವಂಥದ್ದಾಗ್ತದೆ. ಇಲ್ಲಿ ಕ್ರೌದಿನಾಮ ಸಂವತ್ಸರದಲ್ಲಿ ಒಳ್ಳೆಯ ಫಲವನ್ನ ತೋರಿಸ್ತಾ ಇರುವಂತಹದ್ದು. ಆದ್ರೆ ನಿಮ್ಮ ಜನ್ಮಜಾತಕದಲ್ಲಿ ಏನಾದ್ರೂ ನಿಮ್ಗೆ ಒಳ್ಳೆಯ ದಶೆ ನಡೀತಾ ಇಲ್ಲ ಅಂದಾಗ ಆದಾಯಕ್ಕೆ ಸ್ವಲ್ಪ ತೊಂದರೆಗಳಾಗ್ತದೆ. ಹಾಗಾಗಿ ನೀವೇನ್ ಮಾಡ್ಬೇಕಾಗುತ್ತೆ, ನಿಮ್ಮ ಜನ್ಮದ ಜಾತಕದಲ್ಲಿ ಸರಿಯಾದಂತಹ ದೆಸೆ ನಡೀತಾ ಇಲ್ಲ ಅಂದಾಗ ನಿಮ್ಗೆ ಯಾವುದು ಕೂಡ ಸರಿ ಬರ್ತಿರಲ್ಲ. ಆವಾಗ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಪ್ರತಿನಿತ್ಯ ಗಣಪತಿಯ ಆಲಯಕ್ಕೆ ಹೋಗಿ ಗಣಪತಿಯ ಮುಂದೆ ಕೂತ್ಕೊಳ್ಳಿ, ಸ್ವಲ್ಪ ಗಣಪತಿಯನ್ನ ಧ್ಯಾನ ಮಾಡಿ ನೆನೆಸ್ಕೊಂಡು ಈ ಒಂದು ಮಂತ್ರವನ್ನ ಹೇಳ್ಕೊಳ್ಳಿ. ಏನ ಮಂತ್ರ? ಗಣಪತಿಯ ದೇವಾಲಯಕ್ಕೆ ಹೋಗಿ ಗಣಪತಿಯ ಸ್ಮರಣೆಯನ್ನ ಮಾಡ್ತಾ ಈ ಒಂದು ಲಲಿತ ಸಹಸ್ರನಾಮದಲ್ಲಿ ಬರುವಂತಹ ಈ ಒಂದು ಮಂತ್ರವನ್ನ ಹೇಳ್ಕೊಳ್ಳಿ. ನಿಮ್ಗೆ ಆದಾಯ ಅನ್ನುವಂಥದ್ದು ವೃದ್ಧಿ ಆಗುತ್ತೆ. ಏನಪ್ಪಾ ಒಂದು ಮಂತ್ರ ಅನ್ನುವಂಥದ್ದಾದ್ರೆ, ಓಂ ನವವಿಭ್ರಮ ಬಿಂಬಶ್ರೀ ನೆಕ್ಕಾರ್ಯಾಯ ರಮಣ ತ್ರೇಶ್ರೇತ್ರೇತ್ರಾಯೇ ನಮೋ ನಮಃ ಅನ್ನುವಂತಹ ಮಂತ್ರ. ಓಂ ನವವಿಭ್ರಮ ಬಿಂಬಶ್ರೀ ನೆಕ್ಕಾರ್ಯಾಯ ರಮಣ ಶ್ರೇತೇತ್ರಾಯೇ ನಮೋ ನಮಃ ಅನ್ನುವಂತಹ ಮಂತ್ರವನ್ನ ನೀವು ಹೇಳ್ಕೊಳ್ಬೇಕಾಗತ್ತೆ. ಈ ಮಂತ್ರವನ್ನ ನೀವು ಹೇಳ್ಕೊಂಡು ನೋಡಿ, ನಿಮ್ಮ ಲೈಫ್ನಲ್ಲಿ ತುಂಬಾ ಚೇಂಜಸ್ ಅನ್ನ ಕಾಣ್ತಾ ಹೋಗ್ತೀರಿ ಧನುಸ್ಸು ರಾಶಿಯವರು. ಅಲ್ಲಿಯವರೆಗೂ ನಿಮ್ಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗಳೇನಿರ್ತದೆ, ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳೋವರೆಗೂ ಕೂಡ ನೀವು ನೋಡಿ ಅಬ್ಸರ್ವ್ ಮಾಡಿ ನಿಮ್ಮ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಅನ್ನುವಂಥದ್ದು ಹೇಗಿರ್ತದೆ. ಅದಾದ ನಂತರ ಈ ಮಂತ್ರವನ್ನ ಪ್ರತಿನಿತ್ಯ ಒಂದು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ಹೇಳ್ಕೊಳ್ತಾ ಬನ್ನಿ. ನಿಮ್ಮ ಒಂದು ಫೈನಾನ್ಷಿಯಲ್ ಗ್ರೋತ್ ಅನ್ನ ಅದ್ಭುತವಾಗಿ ನೀವೇ ನೋಡ್ತಾ ಹೋಗ್ತೀರಿ. ಈ ಮಂತ್ರದಿಂದ ಮುಂದೆ ಒಳ್ಳೇದು ಕೂಡ ಆಗ್ತದೆ. ಪಾಸಿಟಿವ್ ಆಗಿರ್ಬೇಕಾಗತ್ತೆ. ಈ ಮಂತ್ರವನ್ನ ನೀವು ಹೇಳ್ಕೊಂಡಾದ್ಮೇಲೆ ಏನೇ ಥಿಂಕ್ ಮಾಡಿದ್ರು ಕೂಡ ಪಾಸಿಟಿವ್ ಆಗಿ ಹಾಗೇ ಆಗುತ್ತೆ ಅಂತ ಹೇಳಿ ಥಿಂಕ್ ಮಾಡೋದ್ರಿಂದಾಗಿ ನಿಮ್ಗೆಲ್ಲವೂ ಕೂಡ ನೀವು ಅನ್ಕೊಂಡಂತಹ ರೀತಿಯಾಗಿ ಅನುಕೂಲವಾಗ್ತಾ ಹೋಗ್ತದೆ. ಹಾಗೇನೆ ಇನ್ನು ಧನುಸ್ಸು ರಾಶಿಯವ್ರಿಗೆ ನೋಡುವಂಥದ್ದಾದ್ರೆ ನಿಮ್ಗೆ ಸಿಬ್ಲಿಂಗ್ಸ್ ಇಂದ ಅಂದ್ರೆ ಒಡ ಹುಟ್ಟಿದವರಿಂದ ನಿಮ್ಗೆ ತೊಂದರೆಗಳಾಗುವಂಥದ್ದು ಈ ವರ್ಷದಲ್ಲಿ. ಯಾರು ನಿಮ್ಮ ಜೊತೆಲಿರೋ ನಿಮ್ಮ ಕಸಿನ್ಸು ಅಥವಾ ನಿಮ್ಮ ಬ್ಲಡ್ ರಿಲೇಟಿವ್ಸು ಯಾರೋ ಒಂದೇನೋ ಸಜೆಸ್ಟ್ ಮಾಡ್ತಾರೆ, ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡು ಅಂತ ಹೇಳಿ, ಅದನ್ನ ನೀವು ಮಾಡ್ತೀರಿ, ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡು ಅಂತ ಹೇಳಿ, ಅದರಿಂದ ನಿಮಗೆ ಸ್ವಲ್ಪ ಲಾಸ್ ಆಗುವಂಥದ್ದಾಗ್ತದೆ. ಹಾಗಾಗಿ ನೋಡಿ ಮಾಡಿ ನೀವು ಯಾರಾದರೂ ನಿಮ್ಮ ಒಂದು ಒಂದು ಬ್ಲಡ್ ರಿಲೇಷನ್ನಿಂದ ಆಗುವಂಥ ಒಂದು ಅನಾಚಾತುರ್ಯವನ್ನು ತಪ್ಪಿಸ್ಕೊಳ್ಬೇಕಾಗತ್ತೆ. ಹಾಗೆಯೇ ಶನಿ ದೋಷ ಕೂಡ ಇರೋದ್ರಿಂದಾಗಿ, ಮೂರನೇ ಮನೆಯಲ್ಲಿಯೇ ಶನಿ ಇರೋದ್ರಿಂದಾಗಿ ನೀವು ಈ ವಿಚಾರದಲ್ಲಿ ಸ್ವಲ್ಪ ಜಾಗೃತೆಯನ್ನು ವಹಿಸ್ಬೇಕಾಗತ್ತೆ, ಈ ಒಂದು ಏನು ಸಿಬ್ಲಿಂಗ್ಸ್ನಿಂದ ಆಗುವಂಥ ತೊಂದರೆಗಳಿಂದ. ಹಾಗೆಯೇ ಶನಿವಾರ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೂ ಕೂಡ, ಯಾವುದ್ರ ಮೇಲೆ ಒಂದು ಹೂಡಿಕೆ ಮಾಡಬೇಕು ಅಂದರೆ ಶನಿವಾರ ಯಾವುದೇ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಗುರುವಾರ ದಿನದಂದು ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದೇ ಆದರೆ ಧನುಸು ರಾಶಿಯವರು ಈ ವರ್ಷದಲ್ಲಿ ಬಹಳ ಒಳ್ಳೆಯ ಯೋಗ ಅಥವಾ ಒಳ್ಳೆಯ ಲಾಭವನ್ನು ನೋಡ್ತಾ ಹೋಗ್ತೀವಿ. ಹಾಗೆಯೇ ನಿಮಗೆ ಈ ವರ್ಷ ಪ್ರಾಪರ್ಟಿಯನ್ನು ಕೊಂಡ್ಕೊಳ್ಳುವಂತಹದ್ದು ಆ ಯೋಗ ಇದೆ. ಇನ್ನು ವಿದೇಶದಲ್ಲಿರುವಂತಹವ್ರಿಗೂ ಕೂಡ ಪ್ರಾಪರ್ಟಿ ಅಥವಾ ಮನೆಯನ್ನ ನಿಮ್ಮದಾಗಿಸಿಕೊಳ್ಳುವಂತಹ ಯೋಗ ಈ ವರ್ಷದಲ್ಲಿ ಅನುಕೂಲಕರವಾಗಿದೆ ಧನುಸು ರಾಶಿಯವರಿಗೆ. ಇನ್ನು ಹೇಳಬೇಕು ಅನ್ನುವಂಥದ್ದಾದ್ರೆ ಒಂದು ಏನಪ್ಪಾ ಅಂದ್ರೆ ಒಂದು ಏನಂದ್ರೆ ನಿಮಗೆ ಉದ್ಯೋಗದ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಆತುರದ ನಿರ್ಧಾರಗಳನ್ನ ತೆಗೆದುಕೊಂಡು ಯಾರ್ದೋ ಒಂದು ಮಾತು ಕೇಳಿ ನೀವು ಅದರಿಂದ ಸಿಲುಕಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಆ ಉದ್ಯೋಗ ಬಿಡುವಂಥದ್ದು ಅಥವಾ ಬೇರೆ ಉದ್ಯೋಗಕ್ಕೆ ಪ್ರಯತ್ನ ಮಾಡಿ ಇರುವಂಥದ್ದನ್ನು ಕಳ್ಕೊಳ್ಳುವಂಥದ್ದು ಈ ರೀತಿಯಾಗಿ ಆಗುವಂಥದ್ದಾಗ್ತದೆ. ಹಾಗಾಗಿ ಇದು ಹೆಚ್ಚಾಗಿ ನಿಮಗೆ ಸಾಫ್ಟ್ವೇರ್ ರಂಗದಲ್ಲಿ ಇರುವಂಥವ್ರಿಗೆ ಹೆಚ್ಚಾಗುತ್ತೆ. ಸಾಫ್ಟ್ವೇರ್ ಉದ್ಯೋಗಿಗಳಿಗೆ ಹೊಸ ಅವಕಾಶಗಳು ಕೂಡ ಇದೆ. ಹಾಗೇನೆ ವಿಶೇಷವಾಗಿ ಧನುಸು ರಾಶಿಗೆ ಹೇಳಬೇಕು ಅಂದ್ರೆ ನಿಮಗೆ ಈ ಸಾಫ್ಟ್ವೇರ್ ಜಾಬ್ನಲ್ಲಿ ಹೊಸ ಹೊಸದಾದಂತಹ ಸ್ಕಿಲ್ಗಳು ಬರುತ್ತೆ. ಆ ಸ್ಕಿಲ್ ಡೆವಲಪ್ಮೆಂಟ್ ಮಾಡುವಂಥ ಸ್ಕಿಲ್ ಆಗಿರ್ಬೋದು, ಏನು ಜಾಬ್ಗಳು ರಿಲೇಟೆಡ್ ಆಗಿರುವಂತಹ AI course ಇವಾಗ ಬರ್ತಾ ಇದೆಯಲ್ಲ, AI ಕೋರ್ಸ್ಗಳು, ಅದೆಲ್ಲವನ್ನ ಕೂಡ ನೀವು ಮಾಡಿಕೊಂಡು ಕಲಿತಾಗ ಮುಂಬರುವಂಥ ದಿನಗಳಲ್ಲಿ ಇದರಿಂದ ನೀವು ತುಂಬ ಡೆವಲಪ್ಮೆಂಟ್ ಆಗ್ತೀರಿ. ಇದರಿಂದ ನಿಮಗೆ ಅವಕಾಶಗಳು ಹೆಚ್ಚಾಗ್ತಾ ಹೋಗ್ತದೆ. ವಿಶೇಷವಾಗಿ ಧನುಸ್ಸು ರಾಶಿಯವರಿಗೆ ಇದರಿಂದ ಅವಕಾಶಗಳು ಹೆಚ್ಚು ಸಿಗಲಿದೆ. ಹಾಗಾಗಿ ಕಲಿತು ಮುಂಚೆ ಫ್ಯೂಚರಲ್ಲಿ ಇದರ ಒಂದು ಅನುಭವವನ್ನು ನೀವೇ ನೋಡ್ತಾ ಹೋಗ್ತೀರಿ ಅಂತ ಈ ಮೂಲಕ ಹೇಳ್ಬೋದು. ಇನ್ನು ನೀವು ಈ ವರ್ಷದಲ್ಲಿ ಗಣಪತಿಯ ಆರಾಧನೆಯನ್ನ ಹೆಚ್ಚಿನದಾಗಿ ಮಾಡಿ. ಹಾಗೆಯೇ ವಿದ್ಯಾರ್ಥಿಗಳು ರಾಹುಗ್ರಹದ ಮುಂದೆ ದೀಪಾರಾಧನೆಯನ್ನ ಮಾಡೋದ್ರಿಂದಾಗಿ ನಿಮಗೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದು ಕೂಡ ಅನುಕೂಲವಾಗುತ್ತೆ. ಇನ್ನು ಹೆಚ್ಚಿನದಾಗಿ ನೀವು ಏನು ಧನುಸು ರಾಶಿಯವರು ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನ ನಿಮ್ಮ ಲೈಫ್ನಲ್ಲಿ ನೆನಿತಾ ಬನ್ನಿ. ಯಾವಾಗಲೂ ಕೂಡ ಆ ಒಂದು ದೈವವನ್ನು ಆರಾಧನೆ ಮಾಡ್ತಾ ಬನ್ನಿ. ಲಕ್ಷ್ಮೀ ಕರಾವಲಂಬ ಸ್ತೋತ್ರವನ್ನ ಹೇಳ್ಕೊಳ್ತಾ ಬನ್ನಿ. ನಿಮ್ಮ ಲೈಫ್ ಅನ್ನುವಂಥದ್ದು ಬಹಳ ಈಸಿಯಾಗಿ ಏನೇ ಕಷ್ಟ ಬಂದರೂ ಕೂಡ ಅದೆಲ್ಲವೂ ಕೂಡ ಸಾಲ್ಟ್ ಔಟ್ ಆಗ್ತಾ ಹೋಗುತ್ತೆ. ಈ ವಿಧವಾಗಿತ್ತು ಧನುಸು ರಾಶಿಯವರ ಈ ಒಂದು ಯುಗಾದಿ ವರ್ಷ ಭವಿಷ್ಯ ಅನ್ನುವಂಥದ್ದು 2024-25 ಸಾಲಿನಲ್ಲಿ. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಈ ವರ್ಷ ಭವಿಷ್ಯನ ನಿಮ್ಮ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.